ಎಲ್ಲರಿಗೂ ನಮಸ್ತೆ, ನಾನು ನಿಮ್ಮ ಶ್ರೀಹಾನ್. ಇಂದಿನ ನನ್ನ ವಿಡಿಯೋ ಒಬ್ಬ ವಿಶೇಷ ಮತ್ತು ಗೌರವಾನ್ವಿತ ವ್ಯಕ್ತಿಯ ಬಗ್ಗೆ. ಅವರು ನಮ್ಮ ಜಿಲ್ಲೆಯವರು ಎಂಬುದು ನನಗೆ ತುಂಬ ಹೆಮ್ಮೆ ಆಗುತ್ತಿದೆ. ಅವರು ಕೋಲಾರ ಜಿಲ್ಲೆಯ ಮುಳಬಾಗಲ ತಾಲೂಕಿನ ದೇವನಹಳ್ಳಿಯಲ್ಲಿ ಜನಿಸಿದರು. ಬದುಕು ಜಟಕಾ ಬಂಡಿ, ವಿಧಿ ಅದರ ಸಾಹೇಬ, ಕುದುರೆ ನೀನ್, ಅವನು ಪೇಳ್ದಂತೆ ಪಯ್ಯನಿಗನು, ಮದುವೆಗೋ ಮಸನಕ್ಕೋ ಹೋಗೆಂದ ಕಡೆಗೋಡು, ಪದಕುಸಿಯ ನೆಲವಿಹುದು ಮಂಕುತಿಮ್ಮ. ಈಗ ನಿಮಗೆ ತಿಳಿದಿರಬಹುದು ಆ ಮಹಾನ್ ಸಾಹಿತಿ ಯಾರೆಂದು. ಎಸ್, ಅವರೇ D V G doctor Devanahalli Venkataramanaiah ಗುಂಡಪ್ಪನವರು. ಇವರು ಜನಿಸಿದ್ದು ಮೇ ಸೆವೆಂಟೀನ್ ಏಯ್ಟೀನ್ ಏಯ್ಟಿ ಸೆವೆನ್ರಲ್ಲಿ. ಇವರ ಪೂರ್ವಜರು ತಮಿಳುನಾಡಿನ ತಿರುಚನಾಪಲ್ಲಿರವರು. ಆದರೆ ಇವರ ಮುತ್ತಜ್ಜ ಕೋಲಾರದ ಮುಳಬಾಗಲ ತಾಲೂಕಿಗೆ ವಲಸೆ ಬಂದವರು. ಇವರು ಓದಿದ್ದು ಮೈಸೂರು ಮಹಾರಾಜ ಪ್ರೌಢಶಾಲೆಯಲ್ಲಿ. ಇವರು ಮೆಟ್ರಿಕುಲೇಷನ್ ಎಂದರೆ ಎಸ್ ಎಸ್ ಎಲ್ ಸಿ ತೇರ್ಗಡೆ ಆಗಲಿಲ್ಲ. ಅಲ್ಲಿಗೆ ಶಾಲಾ ಶಿಕ್ಷಣ ನಿಲ್ಲಿಸಿದರು. ಶಿಕ್ಷಣ ನಿಲ್ಲಿಸಿದ್ದರೇನು, ಕಲಿಕೆ ನಿಲ್ಲಿಸಿಲ್ಲ. ಇವರು ವೇದಗಳ ಅಧ್ಯಯನ ಮಾಡಿದರು, ಸಂಸ್ಕೃತ ಕೂಡ ಕಲಿತರು. ತೆಲುಗು, ಇಂಗ್ಲಿಷ್, ಕನ್ನಡ, ಸಂಸ್ಕೃತ ಭಾಷೆಗಳ ಕೃತಿಗಳನ್ನು ಓದಿದರು. ಸ್ವಾಮಿ ವಿವೇಕಾನಂದ ಮತ್ತು ಸ್ವತಂತ್ರ ಹೋರಾಟಗಾರರ ಭಾಷಣಗಳು ಡಿ ವಿ ಜಿರವರ ಮೇಲೆ ಪ್ರಭಾವ ಬೀರಿತು. ಡಿ ವಿ ಜಿರವರು ಕೆಲಸಕ್ಕೆ ಹುಡುಕಾಡಿದರು. ಕೆಲ ಕಾಲ ಅಧ್ಯಾಪಕರಾಗಿ ಮತ್ತು ಕೋಲಾರ ಚಿನ್ನದ ಗಣಿಯಲ್ಲಿ ಕೆಲಸ ಮಾಡಿದರು. ನಂತರ ಕೆಲಸ ಹುಡುಕುತ್ತಾ ಬೆಂಗಳೂರಿಗೆ ಹೊರಟ ಡಿ ವಿ ಜಿರವರು ದುಡಿಮೆಗೆ ಪತ್ರಿಕೋದ್ಯಮವನ್ನು ಸೇರಿಕೊಂಡರು. ಪತ್ರಿಕೆಗಳಿಗೆ ಲೇಖನಗಳನ್ನು ಬರೆಯಲು ಪ್ರಾರಂಭಿಸಿದರು. ಪತ್ರಿಕೋದ್ಯಮ ಮತ್ತು ಸಾಹಿತ್ಯ ಎರಡನ್ನೂ ತಮ್ಮದೇ ರೀತಿಯಲ್ಲಿ ನಡೆಸಿಕೊಂಡು ಬಂದರು. ಸಾಹಿತ್ಯದಿಂದ ಡಿ ವಿ ಜಿರವರು ಎಂದೂ ಹಣವನ್ನು ಅಪೇಕ್ಷಿಸಲಿಲ್ಲ. ಒಮ್ಮೆ ಇವರು ದಿವಾನ್ ರಂಗಾಚಾರ್ಯರ ಬಗ್ಗೆ ಇಂಗ್ಲಿಷ್ನಲ್ಲಿ ಬರೆದ ಲೇಖನ ಇವರ ಜೀವನದಲ್ಲಿ ಹೊಸ ತಿರುವು ಪಡೆಯಿತು. ಡಿ ವಿ ಜಿರವರಿಗೆ ಅಂದು ಅರಿವಿರಲಿಲ್ಲ ತಾವು ಕನ್ನಡಕ್ಕೆ ಎಂಥ ಸಿರಿ ಸಂಪತ್ತು ಆಗಬಹುದೆಂದು. ಜನರಿಗೆ ಸುಲಭವಾಗಿ ಜೀವನ ತಾತ್ಪರ್ಯವನ್ನು ತಿಳಿಸುವ ಡಿ ವಿ ಜಿರವರ ಪ್ರಯತ್ನದಲ್ಲಿ ಅನೇಕ ಲೇಖನಗಳು, ಕೃತಿಗಳು, ನಾಟಕಗಳನ್ನು ಬರೆದರು. ಅದರಲ್ಲಿ ಮುಖ್ಯವಾದದ್ದು ಮಂಕುತಿಮ್ಮನ ಕಗ್ಗ, ಮರಳಮುನಿಯ ಕಗ್ಗ, ಅಂತಃಪುರ ಗೀತೆ, ಜ್ಞಾಪಕ ಚಿತ್ರಶಾಲೆ, ಶ್ರೀಮದ್ಭಗವದ್ಗೀತಾ ತಾತ್ಪರ್ಯ. ಡಿ ವಿ ಜಿರವರಿಗೆ ಗೋಪಾಲಕೃಷ್ಣ ಗೋಖಲೆರವರ ವಿಚಾರಧಾರೆ ಮತ್ತು ವ್ಯಕ್ತಿತ್ವ ಬಹಳ ಸ್ಫೂರ್ತಿ. ಅವರ ಮೇಲಿದ್ದ ಪೂಜನೀಯ ಭಾವದಿಂದ ಡಿ ವಿ ಜಿರವರು ಗೋಖಲೆ ಸಾರ್ವಜನಿಕ ವಿಚಾರ ಸಂಸ್ಥೆಯನ್ನು ಸ್ಥಾಪಿಸಿದರು. ಅದು ಇಂದಿಗೂ ತನ್ನ ಕಾರ್ಯವನ್ನು ನಿರ್ವಹಿಸುತ್ತಿದೆ. ಡಿ ವಿ ಜಿರವರು ಕನ್ನಡ ಸಾಹಿತ್ಯಕ್ಕೆ ಕವಿತೆ, ನಿಬಂಧ, ನಾಟಕ, ತತ್ವಶಾಸ್ತ್ರ ಇನ್ನು ಅನೇಕ ಕೊಡುಗೆಗಳನ್ನು ನೀಡಿದರು. ಡಿ ವಿ ಜಿರವರು ಕನ್ನಡ ಸಾಹಿತ್ಯಕ್ಕೆ ಕೊಟ್ಟ ಇನ್ನೊಂದು ಕೊಡುಗೆ ಎಂದರೆ ಅವರ ಪುತ್ರ, ಅವರ ಬಿ ಜಿ ಎಲ್ ಸ್ವಾಮಿ. ಅವರ ಪೂರ್ಣ ಹೆಸರು ಬೆಂಗಳೂರು ಗುಂಡಪ್ಪ ಲಕ್ಷ್ಮೀನರಸಿಂಹಸ್ವಾಮಿ. ಇವರು ಒಬ್ಬ ಮಹಾನ್ ಬರಹಗಾರರು. ಡಿ ವಿ ಜಿರವರೆಂದೊಡನೆ ನೆನಪಾಗುವುದು ಮಂಕುತಿಮ್ಮನ ಕಗ್ಗ. ಡಿ ವಿ ಜಿರವರು ರಚಿಸಿದ ಮಂಕುತಿಮ್ಮನ ಕಗ್ಗ ಒಂಬೈನೂರ ನಲವತ್ತ ಐದು ಕಗ್ಗಗಳನ್ನು ಒಳಗೊಂಡಿದೆ. ಮಂಕುತಿಮ್ಮನ ಕಗ್ಗ ಇಂಗ್ಲಿಷ್, ಫ್ರೆಂಚ್ ಇನ್ನು ಇನ್ನು ಹಲವಾರು ಭಾಷೆಗಳೊಂದಿಗೆ ಅನುವಾದಗೊಂಡಿದೆ. ಮಂಕುತಿಮ್ಮನ ಕಗ್ಗ ಕನ್ನಡದ ಭಗವದ್ಗೀತೆ ಎಂದು ಜನಪ್ರಿಯವಾಗಿದೆ.
ಹುಲ್ಲಾಗು ಬೆಟ್ಟದಡಿ ಮನೆಯ ಮಲ್ಲಿಗೆಯಾಗು, ಕಲ್ಲಾಗು ಕಷ್ಟಗಳ ವಿಧಿಯ ಮಳೆಯೇ ಸುರಿಯಲಿ, ಬೆಲ್ಲ ಸಕ್ಕರೆಯಾಗು ದೀನ ದುರ್ಬಲರಿಂಗೆ, ಎಲ್ಲರೊಳಗೊಂದಾಗು ಮಂಕುತಿಮ್ಮ.
ಡಿ ವಿ ಜಿರವರು ಆಧುನಿಕ ಸರ್ವಜ್ಞ ಎಂದು ಪ್ರಸಿದ್ಧರಾದವರು. ಡಿ ವಿ ಜಿರವರು ಪತ್ರಿಕೋದ್ಯಮ ಮತ್ತು ಸಾಹಿತ್ಯದಲ್ಲಿ ಸಲ್ಲಿಸಿದ ಸೇವೆಗೆ ಇವರಿಗೆ ಮೈಸೂರು ವಿಶ್ವವಿದ್ಯಾಲಯ ಸಾವಿರದ ಒಂಬೈನೂರ ಅರವತ್ತ ಒಂದರಲ್ಲಿ ಗೌರವ ಡಾಕ್ಟರೇಟ್ ನೀಡಿ ಗೌರವಿಸಿದೆ. ನಂತರ ಸಾವಿರದ ಒಂಬೈನೂರ ಅರವತ್ತ ಏಳು ಡಿ ವಿ ಜಿರವರು ರಚಿಸಿದ್ದ ಶ್ರೀಮದ್ ಭಗವದ್ಗೀತಾ ತಾತ್ಪರ್ಯ, ಇದು ಜೀವನ ಧರ್ಮ ಯೋಗ ಎಂದು ಪ್ರಸಿದ್ಧವಾದ ಗ್ರಂಥ. ಈ ಗ್ರಂಥಕ್ಕೆ ಡಿ ವಿ ಜಿ ಅವರಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಲಭಿಸಿತು. ಸಾ ಅಕ್ಟೋಬರ್ ಏಳು ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಡಿ ವಿ ಜಿರವರು ನಿಧನರಾದರು. ಇವರ ನೆನಪಿಗೆ ಅಂಚೆ ಚೀಟಿಯನ್ನು ಸಹ ಬಿಡುಗಡೆ ಮಾಡಿದರು. ಒಬ್ಬ ಶ್ರೇಷ್ಠ ಕವಿ, ಮಂಕುತಿಮ್ಮನ ಕಗ್ಗದ ದ್ರಷ್ಟಾರ, ಮರೆಯಲಾಗದಂಥ ರತ್ನಗಳ ಗಣಿ, mine of priceless memories D V ಜಿರವರು. ಕನ್ನಡಿಗರು ಹೆಮ್ಮೆಯಿಂದ ತಲೆ ಎತ್ತಿ ನಿಲ್ಲುವಂತೆ ಮಾಡಿದವರು ಡಿ ವಿ ಜಿರವರು. ಕೋಲಾರ ಚಿನ್ನದ ಗಣಿಯಿಂದ ಇಡೀ ರಾಜ್ಯಕ್ಕೆ ನೆನಪಿನ ರತ್ನ ಗಣಿಯಾದವರು ಡಿ ವಿ ಜಿರವರು. ಬದುಕೇ ಬರವಣಿಗೆಯಾಗಿ, ಬರವಣಿಗೆಯೇ ಬದುಕಾಗಿ ಬದುಕಿದವರು ಡಿ ವಿ ಜಿರವರು. ಡಿ ವಿ ಜಿರವರ ಬಗ್ಗೆ ಸ್ವಲ್ಪ ವಿಚಾರವನ್ನು ತಿಳಿದುಕೊಂಡು ನಿಮಗೆ ತಿಳಿಸುವ ಪ್ರಯತ್ನ ಇದಾಗಿತ್ತು. ಡಿ ವಿ ಜಿರವರಿಗೆ ನನ್ನ ಅನಂತ ನಮನವನ್ನು ತಿಳಿಸುತ್ತಾ ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಧನ್ಯವಾದಗಳು.
ನಗುವು ಸಹಜದ ಧರ್ಮ, ನಗಿಸುವುದು ಪರಧರ್ಮ. ನಗುವು ಕೇಳುತ್ತ ನಗುವುದು ಅತಿಶಯದ ಧರ್ಮ. ನಗುವ ನಗಿಸುವ ನಗಿಸಿ ನಗುತ್ತ ಬಾಳುವ ವರವ ಅಮ್ಮಿಗೆ ನೀನು ಬೇಡಿಕೊಳ್ಳೋ ಮಂಕುತಿಮ್ಮ.